ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ಹದಿನಾರನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ಹದಿನೇಳನೇ ಅಧ್ಯಾಯವನ್ನು ಶುರು ಮಾಡೋಣ. ಹಾಡಿಯ ಜನರೆಲ್ಲ ಸಂತೆಗೆ ಹೋದ ಮೇಲೆ ಕರ್ಣ ಗಂಜಿ ಕುಡಿದು ಕರುವಿಗೆ ಮತ್ತೊಮ್ಮೆ ಎಳೆ ಹುಲ್ಲು ತಂದು ಹಾಕಿದ. ಮಾಡಲು ಏನೂ ಕೆಲಸವಿಲ್ಲ. ಇಡೀ ಹಾಡಿಯಲ್ಲಿ ವಯಸ್ಸಾದವರು, ಮಕ್ಕಳು ಬಿಟ್ಟರೆ ಬೇರೆ ಯಾರೂ ಇಲ್ಲ. ದಿನನಿತ್ಯವೂ ಹೀಗೆ ಇರುವುದು. ಆದರೆ ಅಕ್ಕಪಕ್ಕ ಹತ್ತಿರದಲ್ಲಿ ಗದ್ದೆ, ಕಾಫಿ ತೋಟದಲ್ಲಿ ಜನಗಳು ಮಾತನಾಡುವ ಸದ್ದು ಕೇಳಿಸುತ್ತಿತ್ತು. ಇಂದು ಅದ್ಯಾವುದೂ ಇಲ್ಲ. ನೀರವ ಮೌನ. ಅಲ್ಲಲ್ಲಿ ನಾಯಿಗಳು ಉಳ್ಳಿಡುವ, ಹಕ್ಕಿಗಳ ಚಿಲಿಪಿಲಿ, ಹೊಳೆ ನೀರಿನ ಜುಳುಜುಳು ಶಬ್ದ ಬಿಟ್ಟರೆ ಮತ್ತೇನಿಲ್ಲ. ದಿಬ್ಬದ ಮೇಲೆ ನಿಂತು ಗೌಡರ ಮನೆ ಕಡೆಗೊಮ್ಮೆ ನೋಡಿ ನಿತ್ಯದಂತೆ ಮುಂಬಾಗಿಲು ಮುಚ್ಚಿತ್ತು. ಕಾವಲಿಗಿದ್ದ ಬೇಟೆ ನಾಯಿಗಳು ಕೂಡ ಗಡದ್ದಾಗಿ ಮುದ್ದೆ ಮಾಂಸ ತಿಂದು ಮಲಗಿದ್ದವು. ಆ ನಾಯಿಗಳು ತಿನ್ನುವಂಥ ಊಟನೂ ನಾವು ತಿನ್ನಲ್ಲ ಎಂದುಕೊಂಡೇ ಕರ್ಣ ಹೊಳೆ ದಡೆ ದಂಡೆ ಕಡೆಗೆ ಸ್ನಾನ ಆದರೂ ಮಾಡ್ಬರೋಣ ಎಂದು ಬಟ್ಟೆಗಳನ್ನು ಎತ್ತಿಕೊಂಡು ಕರುವನ್ನು ನೆರಳಿಗೆ ಕಟ್ಟಿ ಹೊಳೆ ಕಡೆ ಹೆಜ್ಜೆ ಹಾಕಿದ. ಬಾಕಿ ದಿನಗಳಲ್ಲಿ ಬಂದರೆ ಹಾಡಿ ಹೆಂಗಸರ ಹಾವಳಿ. ಹಾಗಾಗಿ ಕರ್ಣ ಹೊಳೆಗೆ ಸ್ನಾನಕ್ಕೆ ಬರುವುದೇ ಇಲ್ಲ. ಮನೆಯಲ್ಲಿ ಗುಡಾಣದಲ್ಲಿ ನೀರು ಕಾಯಿಸಿಕೊಂಡು ಸ್ನಾನ ಮಾಡುತ್ತಾನೆ. ಕರ್ಣ, ನೀನು ಇಷ್ಟೊಂದು ಚೆನ್ನಾಗಿದ್ರೆ ಹಾಡಿ ಹುಡುಗಿರೇನು ಹೆಂಗಸರು ಕೂಡ ನಿನ್ನೆ ನೋಡ್ತಾರೆ. ಸುಂದ್ರಾಂಗ ಇದ್ದೀಯಾ, ಅದಕ್ಕೆ ಗೌಡಂಗೆ ನಿನ್ ಕಂಡ್ರೆ ಹೊಟ್ಟೆ ಹುರಿ. ದಿನ ಬೆಳಗ್ಗೆ ಎದ್ದು ಮೈಗೆ ಎಣ್ಣೆ ಹಚ್ಕೊಂಡು ತಾಲೀಮ್ ಮಾಡ್ತಿರ್ತಾನೆ ನಿನ್ನಂಗಾಗಬೇಕು ಅಂತ. ಆದರೂ ಆಗ್ತಿಲ್ಲ. ಅವನ ಮಗ ನೋಡ್ಕೊಳ್ಳ ನೋಡೋಕೊಳ್ಳೆ ಚಂದ ಇದ್ದಾನೆ, ಆದರೂ ನನ್ನಷ್ಟೇನೂ ಚೆನ್ನಾಗಿಲ್ಲ. ಕದಡದೆ ತಿಳಿಯಾಗಿ ಒಂದು ಕಡೆ ಕಲ್ಲು ಪೊಟರೆಗಳ ನಡುವೆ ನಿಂತಿದ್ದ ನೀರಿನಲ್ಲಿ ಮುಖ ನೋಡಿಕೊಳ್ತಾ ಕರ್ಣ ತನ್ನನ್ನು ತಾನೇ ಹೊಗಳಿಕೊಳ್ಳುತ್ತಾ ಕೈಗೆ ಸಿಗುವಂತಿದ್ದ ಬೇವಿನ ಕಡ್ಡಿ ಕಿತ್ತುಕೊಂಡು ಹಲ್ಲು ಉಜ್ಜುತ್ತಾ ಕುಳಿತ. ಅಮ್ಮ, ಅಪ್ಪ ಎಲ್ಲೋದ್ರಮ್ಮ? ನಡುಮನೆಗೆ ಬಂದ ಇಂದುಮತಿ ಕೃಷ್ಣವೇಣಿಯನ್ನು ಕೇಳಿದಳು. ಸತ್ಯವತಿ, ಭಾಗ್ಯವತಿ, ಕೃಷ್ಣವೇಣಿ ಮೂವರು ಚೌಕಾಬಾರ ಆಡುತ್ತಾ ಕುಳಿತಿದ್ದರು. ನಮ್ಮ ತೋಟದ ಕೆಲ್ಸಕ್ಕೆ ಬರ್ತಾರಲ್ಲ ಜನ, ಅವರಿಗೆಲ್ಲ ಸಂತೆ ಮಾಡಿಸೋ ಕರ್ಕೊಂಡು ಹೋಗಿದ್ದಾರೆ ಎಂದರು ಕೃಷ್ಣವೇಣಿ. ಅಪ್ಪ ಎಷ್ಟು ಒಳ್ಳೆಯವರು ಎಂದುಕೊಂಡು ಮತ್ತೆ ಚೆನ್ನಯ್ಯ ಎಂದಳು ಇಂದುಮತಿ. ಯಾರೂ ಇಲ್ಲ ಇಂದು, ಇವತ್ತೆಲ್ಲ ಬರೋದು ಸಂಜೆನೆ ಎಂದರು ಕೃಷ್ಣವೇಣಿ ಕವಡಿ ಕುಲುಕಿ ಹಾಕುತ್ತಾ. ಹೌದಾ ಎನ್ನುತ್ತಾ ಅಮ್ಮನ ಬಳಿ ಕುಳಿತು, ಅಮ್ಮ ದಯವಿಟ್ಟು ಅಪ್ಪ ಇದ್ದಾಗ ಹೊರಗಡೆ ಓಡಾಡಕ್ಕೆ ಬಿಡಲ್ಲ, ಮನೆಯೊಳಗೆ ಇದ್ದು ಇದ್ದು ಬೇಸರ ಆಗೋಗಿದೆ. ಹೊರಗೆ ಎಷ್ಟು ಸುಂದರವಾದ ಪ್ರಕೃತಿ ಇದೆ, ಓಡಾಡ್ಕೊಂಡು ಬರಲಾ ಎಂದಳು ವಿನಂತಿಯ ಧ್ವನಿಯಲ್ಲಿ. ಕೃಷ್ಣವೇಣಿಗೂ ಗೊತ್ತು, ಪೇಟೆಯಲ್ಲಿ ಕಾಲೇಜು, ಗೆಳತಿಯರು, ಸಿನಿಮಾ, ಟೈಪಿಂಗ್ ಕ್ಲಾಸ್ ಎಂದು ಓಡಾಡ್ತಾ ಇರೋ ಮಗಳು ಮಾರ್ಕೆಟ್, ದೇವಸ್ಥಾನ, ಭಜನೆ ಎಂದು ಓಡಾಡಿಕೊಂಡಿರುವ ಅಮ್ಮ ನಾದಿನಿ ಇಲ್ಲಿ ಬಂದು ಎಲ್ಲರ ಕೈಕಾಲು ಕಟ್ಟಾಕ್ತಂಕಿದೆ ಅಂತ.
ನಾನಂತೂ ಶಿಕ್ಷೆನೇ ಜೀವನ, ಸೆರೆಮನೆನೇ ಅರೆಮನೆ ಅಂತ ಒಪ್ಕೊಂಡಿದ್ದೀನಿ. ಇವ್ರಿಗೆಲ್ಲ ಯಾಕೆ ಈ ಶಿಕ್ಷೆ? ಮಗಳು ಏನ್ ಕೇಳ್ತಿದ್ದಾಳೆ? ಓಡಾಡೋಕ್ ಕೇಳ್ತಿದ್ದಾಳೆ. ತಾಯಿಯಾಗಿ ಅವಳ ಇದೊಂದು ಚಿಕ್ಕ ಆಸೆನೂ ನೆರವೇರಿಸದೆ ಹೋದ್ರೆ ನಾನೆಂತ ತಾಯಿ ಎಂದುಕೊಂಡು, ಒಬ್ಳೇ ಹೋಗ್ತೀಯಾ, ನಿಂಗಿಲ್ಲೆಲ್ಲ ಗೊತ್ತಾಗಲ್ಲ, ಪೇಟೆ ಹಾಗೆ ರಸ್ತೆಗಳಿರಲ್ಲ, ನಾನೂ ಬರ್ತೀನಿ ಎಂದರು ಕೃಷ್ಣವೇಣಿ. ನಾವು ಬರ್ತೀವಿ ಅದಕ್ಕೆ, ಸದ್ಯ ಹೇಗೋ ಅಣ್ಣ ಇಲ್ಲ ಅಂತನಾದ್ರೂ ಹೋಗೋ ಅವಕಾಶ ಸಿಕ್ಕಿದೆ. ಇಷ್ಟೊಳ್ಳೆ ಪ್ರಕೃತಿ ನಡುವೆ ಇದ್ರೂ ಮನೆಯೊಳಗೆ ಬಂದಿಯಾಗಿರೋ ನಾವೇ ನತದೃಷ್ಟರು ಎಂದು ಭಾಗ್ಯವತಿ ಕೂಡ ಹೇಳಿದಾಗ, ಛೇ, ಒಬ್ಳೇ ಓಡಾಡ್ಕೊಂಡು ಬರೋಣ ಅಂದ್ರೆ ಎಲ್ರೂ ಬರ್ತೀವಿ ಅಂತಿದ್ದಾರಲ್ಲ ಎಂದು ಮನಸ್ಸಿನಲ್ಲೇ ಅಂದುಕೊಂಡ ಇಂದುಮತಿ, ಅತ್ತೆ ನೀವೆಲ್ಲ ಏನೇನೋ ಮಾತಾಡ್ತಿದ್ದೀರಾ, ನನಗೊಂದೂ ಅರ್ಥ ಆಗಲ್ಲ, ಅಲ್ಲದೆ ನನಗೆ ಆಸಕ್ತಿನೂ ಇಲ್ಲ, ನಾನು ದೂರ ಎಲ್ಲೂ ಹೋಗಲ್ಲ ಅಮ್ಮ, ಇಲ್ಲೇ ಸುತ್ತ ಓಡಾಡ್ತೀನಷ್ಟೇ, ನೀವು ನಿಮ್ಮ ಪಾಡಿಗೆ ಹೋಗಿ, ನಾನು ನಮ್ ನಿಮ್ಮ ಜೊತೆ ಬರಲ್ಲ ಎಂದಳು ಇಂದುಮತಿ ಮುಖ ಊದಿಸಿಕೊಂಡು. ಅಷ್ಟಕ್ಯಾಕೆ ಮುಖ ಊದಿಸ್ಕೋತೀಯಾ, ತುಂಬ ದೂರ ಹೋಗ್ಬೇಡ ಮಗಳೇ, ಬೇಗ ಅರ್ಧ ಗಂಟೆ ಒಳಗಡೆ ಬಂದ್ಬಿಡ್ಬೇಕು ಆಯ್ತಾ ಎಂದರು ಕೃಷ್ಣವೇಣಿ. ಅಮ್ಮ ಒಂದು ಗಂಟೆಲಿ ಬರ್ತೀನಿ ಎಂದು ಇಂದು ಹೊರ ನಡೆದಿದ್ದಳು. ಇಂದು ತುಂಬ ದೂರ ಹೋಗ್ಬೇಡ್ವೇ ಕೃಷ್ಣವೇಣಿ ಕೂಗುತ್ತಿದ್ದರೂ ಕೇಳದೆ, ಅತ್ತಿಗೆ ಓಡಾಡ್ಲಿ ಬಿಡಿ, ಮನೆಯೊಳಗೆ ಕಾಲ್ ಕಟ್ಟಾದಂಗೆ ಆಗತ್ತೆ ಎಂದ ಭಾಗ್ಯವತಿ, ಅತ್ತೆ ಹೇಳಿ ನಾವು ಸ್ವಲ್ಪ ಅಡ್ಡಾಡ್ಕೊಂಡು ಬರೋಣ ಎಂದರು. ಹಾಡಿಯ ಕಡೆ ಹೋಗದಂತೆ ಕೃಷ್ಣವೇಣಿ ಕೂಡ ಜೊತೆಯಲ್ಲಿ ಹೊರಟರು. ಇವರಿಗಿಂತ ಮುಂದೆ ಹೊರಟಿದ್ದ ಇಂದು ಮನೆಯ ಕಾಂಪೌಂಡ್ ದಾಟಿ ಪಕ್ಕದಲ್ಲಿದ್ದ ಕಾಲುದಾರಿಯಲ್ಲಿ ಮುಂದೆ ಸಾಗಲಾರಂಭಿಸಿದಳು. ಮುಗಿಲೆತ್ತರಕ್ಕೆ ಬೆಳೆದು ನಿಂತ ವೃಕ್ಷ ಸಮೂಹ. ಕತ್ತೆತ್ತಿ ನೋಡಿದರೂ ಆಕಾಶ ಸ್ವಲ್ಪ ಸ್ವಲ್ಪ ಎಲೆಗಳ ಮಧ್ಯೆ ಕಾಣಿಸುತ್ತಿತ್ತು. ಶೀತಲ ವಾತಾವರಣ, ಸ್ವಚ್ಛ ಗಾಳಿ. ಈ ಗಾಳಿಯಲ್ಲೇ ನವಚೈತನ್ಯವಿದೆ. ಪೇಟೆಯಂತೆ ಡಾಂಬಾರಿನ ರಸ್ತೆಯಲ್ಲ. ಇಲ್ಲಿನ ಕೆಂಪು ಮಣ್ಣಿನ ಸುವಾಸನೆ, ಕಾಫಿ ಹಣ್ಣಿನ ಘಮಲು ಆಘ್ರಾಣಿಸಿದಷ್ಟು ಮತ್ತೆ ಮತ್ತೆ ಬೇಕೆನಿಸುತ್ತದೆ. ಜೊತೆಗೆ ಸಂಗೀತದಂತೆ ಹಕ್ಕಿಗಳ ಚಿಲಿಪಿಲಿ ಸದ್ದು. ಕೆಳಗೆ ಬಿದ್ದ ಒಣಗಿದ ಎಲೆಗಳ ಮೇಲೆ ಜಾಗ್ರತೆಯಿಂದ ಹೆಜ್ಜೆಗಳನ್ನಿಡುತ್ತಾ ಮುಂದೆ ಸಾಗುತ್ತಿದ್ದವಳಿಗೆ ಹತ್ತಿರದಲ್ಲೆಲ್ಲೋ ನೀರು ಜುಳುಜುಳು ಸದ್ದು ಮಾಡುತ್ತಾ ಹರಿಯುತ್ತಿರುವುದು ಕೇಳಿಸಿತ್ತು. ಈ ಪ್ರಕೃತಿಯ ಮಧ್ಯೆ ಝರಿ ಇದ್ರಂತೂ ಅದೆಷ್ಟು ಚಂದ ಇರುತ್ತೆ ಎಂದುಕೊಂಡೇ ನೀರಿನ ಶಬ್ದವನ್ನರಸಿ ಎಡಕ್ಕೆ ತಿರುಗಿ ಸಾಗಲಾರಂಭಿಸಿದಳು. ಮುಂದೆ ಸಾಗಿದಂತೆಲ್ಲ ನೀರಿನ ಮೂಲಕ್ಕೆ ಸಮೀಪವಾದಂತೆ ಅನಿಸಿದಾಗ ನಡಿಗೆಯ ವೇಗವನ್ನು ಹೆಚ್ಚಿಸಿದಳು. ಸಮೀಪ ಹೋಗಿ ನೋಡಿದಾಗ ಕಲ್ಲು ಕಪ್ಪು ಕಲ್ಲು ಪೊಟರೆಗಳ ನಡುವೆ ಜುಳು ಜುಳು ಸದ್ದು ಮಾಡುತ್ತಾ ಬೆಳ್ನೊರೆಯಂತೆ ಹೊಳೆ ಹರಿಯುತ್ತಿತ್ತು. ಸಣ್ಣ ಝರಿ ಎಂದುಕೊಂಡು ಬಂದವಳಿಗೆ ಮಧ್ಯಮ ಹೊಳೆ ನೋಡಿ ಸಂತೋಷ ದುಪ್ಪಟ್ಟಾಗಿತ್ತು. ಬಂಡೆ ಕಲ್ಲುಗಳು ನೀರು ಹರಿದು ನುಣುಪಾಗಿದ್ದವು. ಅಲ್ಲಲ್ಲಿ ಪಾಚಿ ಕೂಡ ಕಟ್ಟಿತ್ತು. ನೀರನ್ನು ಕೂಗಿದ್ದು ಕೇಳಿಸಿತು. ಸುತ್ತ ನೋಡಿದ, ಯಾರೂ ಇರಲಿಲ್ಲ.
ಬಂಡೆಯನ್ನು ತಬ್ಬಿದ್ದ ಇಂದು ಕರ್ಣನಿಗೆ ಕಾಣಲು ಬಂಡೆ ಅಡ್ಡ ಇತ್ತು. ಮತ್ತೊಮ್ಮೆ ಕೂಗಿದಾಗ ಧ್ವನಿ ಬಂದ ಕಡೆ ಅರಸಿ ಹೋದವನಿಗೆ ಬಂಡೆಯನ್ನು ಉಡದಂತೆ ಅವಡುಗಚ್ಚಿದ್ದ ಇಂದು ಕಾಣಿಸಿದಳು. ದೂರಕ್ಕೆ ಅದು ಇಂದು ಎಂದು ತಿಳಿಯದಿದ್ದರೂ ಹೆಣ್ಣೊಬ್ಬಳು ಇರುವುದು ಕಾಣಿಸಿ ಜಾರು ಬಂಡೆಗಳ ಮೇಲೆ ನಡೆದು ಅಭ್ಯಾಸವಿದ್ದ ಕರ್ಣ ತಕ್ಷಣ ತಡಮಾಡದೆ ಬಳಿಗೆ ಹೋಗಿ ತನ್ನ ಬಲಿಷ್ಠ ಕೈಯನ್ನು ಚಾಚಿ, ನನ್ನ ಕೈ ಹಿಡ್ಕೊಳ್ಳಿ, ಹೆದರಬೇಡಿ, ಈ ಕಡೆ ಎಳ್ಕೋತೀನಿ ಎಂದಿದ್ದ. ಭಯದಿಂದ ನಡುಕುತ್ತಿದ್ದ ಇಂದು ಆಗಲೇ ತಲೆ ತಿರುಗಿ ಬೀಳುವ ಹಂತ ತಲುಪಿದ್ದವಳು ಹೇಗೋ ಮಬ್ಬುಗಣ್ಣಿನಲ್ಲೇ ಕರ್ಣನ ಕೈ ಹಿಡಿದಿದ್ದಳು. ಕಬ್ಬಿಣದಂತಿದ್ದ ಅಂಗೈ ಮಧ್ಯೆ ಇಂದುವಿನ ಸುಕೋಮಲ ಹಸ್ತ ನಜ್ಜಾಗುವ ಭಯವಾಯಿತು ಇಂದುವಿಗೆ. ಕರ್ಣ ತೀರಾ ಬಲಪ್ರಯೋಗ ಮಾಡದೆ ಸರಾಗವಾಗಿ ಎಳೆದ. ಎಳೆದದ್ದೇ ನುಣುಪು ಬಂಡೆ ಮೇಲೆ ಜಾರಿದಂತೆ ಇಂದು ಮೇಲೆ ಬಂದಿದ್ದಳು. ಕರ್ಣ ಕುಳಿತಿದ್ದ ಬಂಡೆ ಕೂಡ ನುಣುಪಾಗಿದ್ದರಿಂದ ಇಂದು ಬಂದದ್ದೇ ಆಯ ತಪ್ಪಿ ಕರ್ಣನ ಮೇಲೆ ಬಿದ್ದಿದ್ದಳು. ಅದೃಷ್ಟ ಅಂದು ಅವರ ಪರವಾಗಿತ್ತು. ಮತ್ತೊಮ್ಮೆ ಆಯಾ ತಪ್ಪಿ ಹೊಳೆಗೆ ಬೀಳದಂತೆ ಕರ್ಣ ಜಾಗ್ರತೆ ವಹಿಸಿ ಇಂದುವಿನ ನಡುವನ್ನು ಬಿಗಿಯಾಗಿ ಹಿಡಿದು ಪಕ್ಕದ ಹುಲ್ಲು ಹಾಸಿನ ಕಡೆ ವಾಲಿದ್ದ. ಉರುಳಿ ಹುಲ್ಲು ಹಾಸಿನ ಮೇಲೆ ಬಿದ್ದಿದ್ದರೂ ಅಕ್ಕಪಕ್ಕ ಅಂಗಾತ ಬಿದ್ದಾಗ ಇಂದು ಇನ್ನೂ ಆ ಆಘಾತದಿಂದ ಹೊರಗೆ ಬಂದಿರಲಿಲ್ಲ. ಕರ್ಣ ಎಚ್ಚೆತ್ತು ಇಂದುವಿನ ಕಡೆ ತಿರುಗಿದ. ದೇವಲೋಕದಿಂದ ನೇರವಾಗಿ ಹೊಳೆಗೆ ಹಾರಿದ್ದಳೇನೋ ಅಂದು ಕಿಟಕಿಯಲ್ಲಿ ದೂರದಿಂದ ನೋಡಿದ ಮುಖ ಇಂದು ಕೈತಾಕುವಷ್ಟು ಸನಿಹದಲ್ಲಿ. ಕರ್ಣ ಬೆಕ್ಕಸ ಬೆರಗಾಗಿ ನೋಡುತ್ತಿದ್ದ. ಇವಳು ಗೌಡ್ರ ಮಗಳಲ್ವಾ? ಅಬ್ಬಾ, ಅತಿರಥ ಸುಂದರಿ, ಅದ್ಹೇಗೆ ಒಳೆವರೆಗೂ ಬಂದ್ಲು? ಅದೆಷ್ಟು ಚೆನ್ನಾಗಿದ್ದಾಳೆ, ವರ್ಣಿಸೋಕೆ ಪದಗಳೇ ಇಲ್ಲ ನನ್ನ ಹತ್ರ ಎಂದು ಮೊಣಕೈ ನೆಲಕ್ಕೂರಿ ಅವಳ ಪಕ್ಕದಲ್ಲಿ ಮಲಗಿಯೇ ನೋಡುತ್ತಿದ್ದವನನ್ನು. ಇಂದು ಇನ್ನೂ ಕಣ್ಣು ಬಿಡದಿದ್ದಾಗ ಪಾಪ ಹೆದರಿದಾಳೆ ಅನ್ಸುತ್ತೆ, ನನ್ನ ಬುದ್ಧಿಗಿಷ್ಟು ಕಳೆದು ಹೋಗಿದ್ದೀನಿ ನೋಡ್ತಾ ಎಂದು ಕೆನ್ನೆ ತಟ್ಟಿ ಎಬ್ಬಿಸಲು ಪ್ರಯತ್ನಿಸಿದರೆ ಕೆನ್ನೆಗಳು ಬೆಣ್ಣೆಯಷ್ಟು ಮೃದುವಾಗಿವೆ. ಅಮ್ಮೋರವತ್ತು ಹೆಸರು ಏನೋ ಹೇಳಿದ್ರು, ನೆನ್ಪಿಗೆ ಬರ್ತಿಲ್ಲ. ಛೇ ಕರ್ಣ, ದೊಡ್ಡ ಮರುಗಳಿ ಕಣೋ ನೀನು ಎಂದು ತಲೆಗೆ ಹೊಡೆದುಕೊಂಡು, ಹೇ ಹುಡುಗಿ, ಅಮ್ಮೋರ್ ಮಗಳೇ ಏಳು, ನಿಂಗೇನೂ ಆಗಿಲ್ಲ ಎಂದ ಕಿವಿ ಬಳಿ. ಕರ್ಣನ ಬಿಸಿಯುಸಿರು ಕಿವಿಗೆ ತಾಕುತ್ತಲೇ ಬಿಸಿಲಿನ ಝಳಕ್ಕೆ ಕರಗಿದ ಮಂಜಿನಂತೆ ಕಿವಿಯಲ್ಲಿ ಕಚಗುಳಿ ಇಟ್ಟಂತಾಗಿ ಕಣ್ಣು ಬಿಟ್ಟು ನೋಡಿದಳು. ಎದುರಿಗೆ ಕರ್ಣ. ಹಾಡಿಗೆ ಬಂದ ಮೊದಲ ದಿನ ಮೊದಲು ಕಣ್ಣಿಗೆ ಬಿದ್ದವನು. ಅಂದು ಕಿಟಕಿಯಲ್ಲಿ ಹಾವು ಹಿಡಿದುಕೊಂಡು ನಾಗಾಭರಣ ಪ್ರಿಯ ನೀಲಕಂಠನಂತೆ ಕಂಡವನು ಇಂದುವಿಗೆ ಈಗಲೂ ಕರ್ಣನ ಹೆಗಲ ಮೇಲೆ ಹಾವು ಇದ್ದಂತೆ ಭಾಸವಾಯಿತು. ಕಿಟ್ಟನೆ ಚೀರಿದಳು, ಹಾವು ಹಾವು ಎನ್ನುತ್ತಾ. ಸುತ್ತ ಒಮ್ಮೆ ತಿರುಗಿ ನೋಡಿ, ಹೇ ಹುಡುಗಿ, ಈ ಕರ್ಣ ಇರುವಾಗ ಯಾವ ಹಾವು ಬರಲ್ಲ, ಏಳು ಎಂದು ಅವಳ ಅಪ್ಪಣೆ ಕೇಳದೆ ಹೆಗಲು ಬಳಸಿ ಎಬ್ಬಿಸಿ ಕೂರಿಸುತ್ತಾ, ನಿಮ್ ಹೆಗ್ಲ ಮೇಲೆ ಹಾವು ಎಂದಳು ಒಣಗಿದ ಗಂಟಲಿನಲ್ಲಿ ಉಗುಳು ನುಂಗುತ್ತಾ. ಕರ್ಣನಿಗೆ ಅರ್ಥವಾಗಿತ್ತು. ಓ, ಅವತ್ ಹಾವು ನೋಡಿ ಇವತ್ತು ಎದುರ್ತಾ ಇದ್ದೀಯಾ? ಹಾವಿಲ್ಲ, ನಿನ್ನ ಭ್ರಮೆಯಷ್ಟೇ, ಕಣ್ಬಿಡು ಎಂದ ಗಲ್ಲ ಹಿಡಿದು.
ಗಲ್ಲ ಹಿಡಿಯುತ್ತಲೇ ಗುಲಾಬಿ ಎಸಳಿನಂಥ ಅಧರಗಳು ಕೊಂಚ ಅರಳಿದವು. ಕರ್ಣನಿಗೆ ಇದುವರೆಗೂ ಕಾಡದ ಭಾವ, ಜೇನ ಹುಟ್ಟಿಗೆ ಬಾಯಿ ಹಾಕಿದಂತೆ ಅಧರಗಳ ಚುಂಬಿಸುವ ಬಯಕೆ. ಇದೇನು, ಯಾಕೆ ಈ ಥರ ಎಲ್ಲ ಅನ್ನಿಸ್ತಿದೆ ನನಗಿವತ್ತು? ಸೇವಂತಿ ಅವಳೇ ಹತ್ರ ಬಂದರೂ ನಿಷ್ಕಲ್ಮಶವಾಗಿ ನೋಡೋ ನನ್ನಲ್ಲಿ ಯಾಕೆ ಇವಳನ್ನು ನೋಡಿದ್ರೆ ಬಯಕೆಗಳು ಕಾಡ್ತಿವೆ ಎಂದುಕೊಂಡು ಕೈ ಬಿಟ್ಟು ದೂರ ಸರಿದು ಕೈಕಟ್ಟಿ ಕೂತ ಕರ್ಣ. ಇಂದುಮತಿಯ ಭಯ ಈಗ ದೂರವಾಗಿತ್ತು. ನನ್ನನ್ನು ಎರಡೆರಡು ಬಾರಿ ಕಾಪಾಡಿದ್ದಕ್ಕೆ ಧನ್ಯವಾದ ಎಂದು ಕೈ ಮುಗಿದು ಕರ್ಣನನ್ನೇ ದಿಟ್ಟಿಸಿದಳು. ಪೇಟೆಯಲ್ಲಿ ಗರಡಿ ಮನೆಯಲ್ಲಿ ತಾಲೀಮು ಮಾಡಿ ಹುರಿಗೊಳಿಸಿದ ಕಬ್ಬಿಣದಂತಹ ದೇಹ. ಆ ಕಣ್ಣುಗಳಲ್ಲಿ ಏನೋ ಆಲೋಚನೆ ಇದೆ, ಏನನ್ನೋ ಸಾಧಿಸುವ ಛಲವಿದೆ. ನಾಗರ ಕಣ್ಣಿನವ ಚುರುಕು, ಅದೇನೋ ಆಕರ್ಷಣೆ ಇವನಲ್ಲಿ. ಅಯಸ್ಕಾಂತದಂತೆ ನನ್ನನ್ನು ಸೆಳೆಯುತ್ತಿದೆ. ಕಾಲೇಜಿನಲ್ಲಿ ಇವನಿಗಿಂತ ಸ್ಫುರದ್ರೂಪಿ ಯುವಕರಿದ್ದಾರೆ, ಸಿನಿಮಾ ನಾಯಕರಂತೆ ಸ್ಟೈಲ್ ಮಾಡುವವರು. ಆದರೆ ಅವರ್ಯಾರಿಗೂ ಸೋಲದ ಮನಸ್ಸು ಇವನೆಡೆಗೆ ವಾಲುತ್ತಿದೆ. ಆಗ ನಾನು ಬೀಳದಂತೆ ಬಿಗಿಯಾಗಿ ನಡು ಹಿಡಿದ ಅವನ ಹಿಡಿತ ವೀಣೆಯನ್ನು ಮೀಟಿದಂತೆ ಸೋತುಬಿಟ್ಟೆ ಈ ಹುಂಬ ಹಾವಾಡಿಗನಿಗೆ ಎನ್ನುತ್ತಾ ಅವನನ್ನೇ ನೋಡುತ್ತಿದ್ದಳು. ಇದೇನು ಪ್ರೀತಿಯೋ ವಯಸ್ಸಿನ ಆಕರ್ಷಣೆಯೋ? ನನ್ನ ಚಟಪಡಿಕೆಗೆ ಉತ್ತರವನ್ನು ಯಾರಲ್ಲಿ ಕೇಳಲಿ? ಲಲಿತೆಯಾದರೂ ಇದ್ದಿದ್ದರೆ ನನ್ನ ಗೊಂದಲಗಳನ್ನು ಪರಿಹರಿಸುತ್ತಿದ್ದಳು. ಅವನೆಡೆಗೆ ನೆಟ್ಟ ದೃಷ್ಟಿಯನ್ನು ಕೀಳದೆ ಯೋಚಿಸುತ್ತಿದ್ದಳು. ಓಯ್ ಹುಡ್ಗಿ, ಏನು ಯೋಚನೆ ಮಾಡ್ತಿದ್ದೀಯಾ? ಕರ್ಣ ಎಚ್ಚರಿಸಿದಾಗ ಇಂದುಮತಿ ತಟ್ಟನೆ ಕಣ್ಮಿಟುಕಿಸಿ ಹಾ ಎಂದಳು. ಏನ್ ನಿನ್ನ ಹೆಸರು ಎಂದ ಕರ್ಣ. ಇಂದುಮತಿ ಸಿಹಿಯಾಗಿ ನುಡಿದಳು. ಇಲ್ಲಿವರೆಗೂ ಯಾಕೆ ಬಂದೆ? ನೀರಿಗೆ ಬಿದ್ದಾಗ ಇಲ್ಲಿ ಯಾರೂ ಇರದೇ ಇದ್ದಿದ್ರೆ ಏನ್ ಮಾಡ್ತಿದ್ದೆ? ಅಮ್ಮೋರನ್ ಜೊತೆಲಿ ಕರ್ಕೊಂಡು ಬರ್ಬೇಕಲ್ವಾ ಎಂದ ಕರ್ಣ. ಇಲ್ಲಿಗೆ ಬಂದಾಗಿಂದ ಹೊರಗೆ ಬಂದೇ ಇರಲಿಲ್ಲ, ಅದಕ್ಕೆ ಬಂದೆ ಕಣೋ ಹಾವಾಡಿಗ ಎಂದಳು ಇಂದುಮತಿ. ಹೋಯ್, ನನ್ನ ಹೆಸರು ಹಾವಾಡಿಗ ಅಲ್ಲ, ಕರ್ಣ ಎಂದಾಗ ನಂಗೆ ನೀನು ಹಾವಾಡಿಗಾಗಿನೇ ಪರಿಚಯ ಆದೆ, ಚೆನ್ನಾಗಿದೆ ಎಂದಳು ಇಂದುಮತಿ. ಬಟ್ಟೆ ಒದ್ದೆ ಆಗಿದೆ, ನಿಮ್ಮ ಮನೆವರೆಗೂ ಹೇಗೆ ಹೋಗ್ತೀಯಾ? ನಡಿ ಮನೆವರೆಗೂ ಬಿಡ್ತೀನಿ ಎಂದು ಕರ್ಣ ಮೇಲೇಳಲು ಹೋದರೆ ತಟ್ಟನೆ ಕೈ ಹಿಡಿದುಕೊಂಡ ಇಂದುಮತಿ, ನಂಗಿಲ್ಲಿ ಯಾರೂ ಸ್ನೇಹಿತರಿಲ್ಲ, ನೀನು ನನ್ನ ಸ್ನೇಹಿತ ಆಗ್ತೀಯಾ ಎಂದು ವಿನಂತಿಸಿದಳು ಇಂದುಮತಿ. ಗೌಡ್ರು ಮಗಳು ಜೊತೆ ಸ್ನೇಹ ಮಾಡಿದ್ರೆ ಅವ್ವಂಗೆ ಗೊತ್ತಾದ್ರೆ ಬಾಯಿ ಬಡ್ಕೋತಾಳೆ, ಸ್ನೇಹ ಮಾಡೋಕೆ ಅಂತಸ್ತಡ್ಡ ಬರುತ್ತೆ, ಗೌಡಂಗೇನಾದ್ರೂ ಗೊತ್ತಾದ್ರೆ ಸಿಡ್ ಸಿಡ್ದೇಳ್ತಾನೆ ಅಷ್ಟೇ. ಇಂದುಮತಿಯ ಗೆಳೆತನ ಬೇಕೋ ಬೇಡವೋ ಎಂದು ಗೊಂದಲದ ನಡುವೆ ತೊಳಲಾಡಿದ ಕರ್ಣ. ಏನು ಯೋಚನೆ ಮಾಡ್ತಿದ್ದೀಯೋ ಹಾವಾಡಿಗ, ನನ್ನ ಗೆಳೆತನ ಮಾಡ್ತೀಯಾ? ಇಂದುಮತಿ ಮತ್ತೊಮ್ಮೆ ಕೇಳಿದಾಗ, ಇವಳು ಗೆಳೆತನ ಮಾಡಿದ್ರೆ ಹಾಡಿಯಿಂದ ಹೊರಗಡೆ ಹೋಗೋದಕ್ಕೆ ದಾರಿ ಹುಡುಕಬಹುದು. ಇವಳು ಹೇಗೋ ಬೇರೆ ಕಡೆ ಇದ್ದಾಳೆ, ಹಾಡಿಯಿಂದ ಹೊರಗಿನ ಪ್ರಪಂಚ ಗೊತ್ತಿದೆ, ಮುಖ ನೋಡಿದ್ರೆ ಮುಗ್ದೆ ಒಳ್ಳೆಯವಳ ಹಾಗೆ ಕಾಣ್ತಾಳೆ. ಇವಳನ್ನ ನನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಳೋದು ಸರಿನಾ? ಹೇ, ನಾನು ಬರೀ ನನ್ನ ಸ್ವಾರ್ಥಕ್ಕೆಲ್ಲ ಯೋಚನೆ ಮಾಡ್ತಾ ಇರೋದು. ಹಾಡಿಗೆ ಬಡಿದಿರೋ ಗೌಡ ಗೌಡ ಅನ್ನೋ ಗ್ರಹಣ ವಿಮೋಚನೆ ಮಾಡಬೇಕು. ಹಾಡಿ ಜನಗಳು ಕೂಡ ಹೊರಗಿನ ಪ್ರಪಂಚದಲ್ಲಿ ಸ್ವತಂತ್ರವಾಗಿ ಬದುಕಬೇಕು. ನನಗೆಷ್ಟೇ ಧೈರ್ಯ, ಶಕ್ತಿ, ಭುಜಬಲ ಇದ್ರೂ ನಾನು ದಡ್ಡಾನೆ. ಚೆನ್ನಯ್ಯನ ಹಾಗೆ ಅಕ್ಷರ ಜ್ಞಾನ ಇಲ್ಲ, ಅಕ್ಷರಗಳು ಹೇಗಿರ್ತಾವೆ ಅಂತಾನೆ ಗೊತ್ತಿಲ್ಲ. ಇವಳಿಗೆ ಎಲ್ಲ ಗೊತ್ತಿದೆ. ಗೌಡ್ತಿ ಹಾಗೆ ಒಳ್ಳೆ ಮನಸ್ಸಿದೆ. ಎಲ್ಲರ ಉದ್ಧಾರಕ್ಕಾಗಿ ನಾನು ತೊಂದರೆ ತಗೊಳ್ಳೋದು ತಪ್ಪಲ್ಲ ಎಂದು ಯೋಚಿಸಿದ ಕರ್ಣ, ಆಯ್ತು, ನಾವು ಗೆಳೆತನ ಬೆಳೆಸೋಣ ಎಂದ. ಕರ್ಣನ ಮಾತು ಕೇಳಿ ಇಂದುಮತಿ ಖುಷಿಯಿಂದ ಕುಣಿದಾಡಿದಳು. ಅವಳ ಸಂತೋಷವನ್ನು ಕಣ್ತುಂಬಿಕೊಳ್ಳುತ್ತಾ ಕುಳಿತ ಕರ್ಣನಲ್ಲಿ ಸ್ನೇಹಕ್ಕೂ ಮೀರಿದ ಭಾವನೆ ಚಿಗುರುತ್ತಿತ್ತು. ಶೀತಲ ವಾತಾವರಣಕ್ಕೆ ಹಸಿವು ತನ್ನಿರುವಿಕೆಯ ಎಚ್ಚರಿಸಿದಾಗ, ನಂಗೆ ಹಸ್ವಾಗ್ತಿದೆ ಎಂದಳು ಇಂದುಮತಿ. ಗೌಡ್ರು ಮಗಳು ಹಸಿವು ನೀಗ್ಸೋಕೆ ನಾನೇನು ಕೊಡೋಕ್ ಸಾಧ್ಯ? ಎರಡು ಹೊತ್ತು ಕುಡಿಯೋದು ಗಂಜಿ ಇಲ್ವೋ ರೊಟ್ಟಿ, ಮುದ್ದೆ, ಖಾರ, ಮಸಾಲೆ ಪದಾರ್ಥಗಳೆಲ್ಲ ಕನಸಿನಲ್ಲಿಯೇ ಸರಿ. ಮೊಟ್ಟೆಗೆ ಮೆಣಸಿನ ಪುಡಿ ಬೇಕೆಂದರೂ ಗೌಡನ ಮನೆ ಮುಂದೆ ಕೈಕಟ್ಟು ನಿಲ್ಬೇಕು. ದಿನ ಸಂಜೆ ಕೊಡೋ ನುಚ್ಚಿನಿಂದಲೇ ಹೊಟ್ಟೆ ತುಂಬಿಸ್ಕೊಳ್ಬೇಕು. ಏನ್ ಮಾಡೋದೀಗ ಎಂದುಕೊಳ್ಳುತ್ತಲೇ ಕತ್ತೆತ್ತಿ ನೋಡಿದ. ನೇರಳೆ ಹಣ್ಣಿನ ಮರದಲ್ಲಿ ಹಣ್ಣುಗಳಿರುವುದನ್ನು ಗಮನಿಸಿ ದಡದಡನೆ ಮರ ಹತ್ತಿ ಹಣ್ಣುಗಳನ್ನು ಕಿತ್ತುಕೊಂಡು ಇಳಿದು ಬಂದು, ತಗೋ ಸದ್ಯಕ್ಕೆ ತಿನ್ನು ಎಂದ. ನೇರಳೆ ಹಣ್ಣು ಎಂದು ಕಣ್ಣರಳಿಸಿ ತೆಗೆದುಕೊಂಡು ತಿಂದಳು. ಸಿಹಿಯಾಗಿತ್ತು. ಹಣ್ಣು ತಿನ್ನುತ್ತಲೇ ಮಾತು ಮುಂದುವರೆಸಿದಳು. ನಿನ್ ಮನೆ ಎಲ್ಲಿರೋದು ಎಂದಳು. ಅಲ್ನೋಡು, ದಿಬ್ಬ ಕಾಣ್ತಿದ್ಯಲ್ಲ, ಅದ್ರ ಪಕ್ಕದಲ್ಲಿ ಕೊನೆ ಮನೆ ಕಾಣ್ತಿದ್ಯಲ್ಲ ಅದೇ ಎಂದು ತೋರಿಸಿದ. ಹೋ, ಇಲ್ಲೇ ಒಂದು ಹಳ್ಳಿ ಇದೆ, ನಂಗೆ ಹಳ್ಳಿ ಅಂದ್ರೆ ತುಂಬಾ ಇಷ್ಟ, ಕರ್ಕೊಂಡು ಹೋಗ್ತೀಯಾ ಎಂದು ಆಸೆಯಿಂದ ಕೇಳಿದಳು. ನಮ್ಮ ಹಾಡಿಗ ಗೌಡ ಹೆಂಗೂ ಸಂತೆಗೆ ಹೋಗಿದ್ದಾನೆ, ಬರೋದು ಸಂಜೆನೆ, ಈಗಿನ್ನೂ ಮಧ್ಯಾಹ್ನ ಆಗಿದೆ ಅಷ್ಟೇ, ಕರ್ಕೊಂಡು ಹೋಗ್ಲಾ? ಎಲ್ಲ ಹೇಳ್ಬಿಡ್ಲ ಒಂದೇ ಸರ್ತಿ? ಬೇಡ ಬೇಡ, ಸ್ವಲ್ಪ ಸ್ವಲ್ಪ ತಿಳಿಸೋಣ ಎಂದುಕೊಂಡು, ನೀವು ಶ್ರೀಮಂತರು, ನಮ್ಮವೆಲ್ಲ ಗುಡಿಸ್ಲುಗಳು, ಕೂತ್ಕೊಳ್ಳೋಕೆ ಕುರ್ಚಿನೂ ಇಲ್ಲ ಎಂದವನಿಗೆ ತನ್ನ ಬಡತನವನ್ನು ಎಂದಿಗೂ ಯಾರೆದುರು ಹೇಳಿಕೊಳ್ಳದವನಿಗೆ ಮುಜುಗರವಾಗಿತ್ತು. ಪರವಾಗಿಲ್ಲ, ಸ್ನೇಹದಲ್ಲಿ ಬಡವ ಶ್ರೀಮಂತ ಅಂತ ಭೇದ ಭಾವ ಇರಲ್ಲ, ನಡಿ ನಂಗೆ ನಿಮ್ಮ ಹಳ್ಳಿ ತೋರಿಸು ಎಂದಳು ಇಂದುಮತಿ. ಕರ್ಣನ ಜೊತೆ ಹಾಡಿ ಕಡೆಗೆ ನಡೆಯಲಾರಂಭಿಸಿದಳು. ಮನೆಯ ಮುಂದೆ ಕಟ್ಟಿ ಹಾಕಿದ್ದ ಕರುವನ್ನು ನೋಡುತ್ತಲೇ ಇಂದು ಓಡಿ ಹೋಗಿ ಕರುವನ್ನು ತಪ್ಕೊಂಡು ಮುದ್ದಾಡಿದ್ಲು. ಎಷ್ಟ್ ಚೆನ್ನಾಗಿದೆ, ನಿಂದಾ ಎಂದಳು. ಹ್ಞೂ, ನಂದೇ ಎಂದ ಕರ್ಣ. ಇಲ್ಲೇ ಇರು, ಚಾಪೆ ತರ್ತೀನಿ ನಿಂಗೆ ಕುತ್ಕೊಳ್ಳೋಕೆ ಎಂದ. ಇಲ್ಲಿ ಕುತ್ಕೋಬೇಕಾ? ಯಾಕೆ ನಿಮ್ಮ ಮನೆ ಒಳಗೆ ಕರೆಯಲ್ವ ನನ್ನ ಎಂದಳು ಇಂದುಮತಿ. ಅದು ನೀವು ನಮ್ಮನೆ ಒಳಗೆ ಬರಲ್ಲ, ನಾವು ನಿಮ್ಮನೆ ಒಳಗೆ ಬರಲ್ಲ ಎಂದ ಕರ್ಣ. ಇಂದುಮತಿಗೆ ಮೇಲುಜಾತಿ ಕೀಳುಜಾತಿ ಬಗ್ಗೆ ಅರಿವಿದ್ದರೂ ಜಾತಿ ಪದ್ಧತಿಯನ್ನು ವಿರೋಧಿಸುತ್ತಿದ್ದಳು. ನೋಡು, ಜಾತಿ ಅನ್ನೋದೆಲ್ಲ ಮನುಷ್ಯ ತನ್ನ ಅನುಕೂಲಕ್ಕೋಸ್ಕರ ಮಾಡ್ಕೊಂಡಿರೋದು. ಎಲ್ಲರ ಮೈಯಲ್ಲೂ ಹರಿತಿರೋದು ಒಂದೇ ರಕ್ತ. ನಡಿ, ನಿಮ್ಮನೆ ಒಳಗಡೆ ಕರ್ಕೊಂಡು ಹೋಗು ಎಂದಳು ಇಂದುಮತಿ. ಅಳುಕುತ್ತಲೇ ಒಳಗೆ ಕರೆದುಕೊಂಡು ಹೋದ ಕರ್ಣ. ಇಂದು ಬಲಗಾಲಿಟ್ಟು ಮನೆಯೊಳಗೆ ಕಾಲಿಟ್ಟಳು. ದೊಡ್ಡ ಮನೆಯೇನಲ್ಲ, ಒಂದು ನಡುಮನೆ, ಅದಕ್ಕೆ ಹೊಂದಿಕೊಂಡಂತೆ ಸಣ್ಣದೊಂದು ಮೋಟುಗೋಡೆ ಹಾಕಿ ಮರೆ ಮಾಡಿದ್ದ ಅಡುಗೆ ಮನೆ, ಸೌದೆ ಒಲೆ, ಮಡಕೆಗಳು, ಮೂಲೆಯಲ್ಲೊಂದು ಟ್ರಂಕ್, ಒಂದೆರಡು ಬಟ್ಟೆಗಂಟುಗಳು. ಬಡತನಕ್ಕೆ ಕೈಗನ್ನಡಿ ಹಿಡಿದಂತಾಗಿತ್ತು. ಪೇಟೆಯಲ್ಲಿ ಸ್ಲಂಗಳಲ್ಲಿರುವ ಗುಡಿಸಲಿನಂತೆ ಇತ್ತು ಈ ಮನೆ. ಕರ್ಣನ ಬಡತನ ನೋಡಿ ಇಂದುಮತಿ ಮನಸ್ಸಿಗೆ ತುಂಬ ಬೇಸರವಾಯಿತು. ಯಾರ್ಯಾರಿದ್ದೀರಾ ನಿಮ್ಮ ಮನೆಯಲ್ಲಿ ಎಂದಳು ಒಂಚೂರು ಮುಜುಗರ ಪಡದೆ ಚಾಪೆ ಮೇಲೆ ಕುಳಿತುಕೊಳ್ಳುತ್ತಾ. ನಾನು ನಮ್ಮಮ್ಮ ಅಷ್ಟೇ ಎಂದ ಕರ್ಣ.
ಅಪ್ಪ ಬಹುಶಃ ಸತ್ತೋಗಿರ್ಬೇಕು ಎಂದುಕೊಂಡಳು ಇಂದುಮತಿ. ನಾನು ನಿಮ್ಮ ಮನೆಗೆ ಬಂದಲ್ಲ, ನೀನು ನಮ್ಮ ಮನೆಗೆ ಬರಬೇಕು ಆಯ್ತಾ ಎಂದು ಆಹ್ವಾನಿಸಿದಳು. ತಪ್ಪು ತಿಳ್ಕೊಬೇಡಿ, ನಾವು ನಿಮ್ಮ ಮನೆಯಲ್ಲಿ ಕೂಲಿ ಮಾಡೋ ಜನ, ಹಾಗೆಲ್ಲ ಬರಬಾರ್ದು, ಬಂದರೆ ಸಮಸ್ಯೆಗಳಾಗ್ತವೆ. ನೀವು ಗೆಳೆತನ ಅಂದ್ರಿ, ನಾ ಒಪ್ಕೊಂಡೆ, ಹೊರಗಡೆ ಸಿಗೋಣ ಎಂದ ಕರ್ಣ ಏಕವಚನದಿಂದ ಬಹುವಚನಕ್ಕೆ ಮಾತು ತಿರುಗಿತ್ತು. ಗೆಳೆತನ ಅಂದು ಈಗೇನೂ ಬರಲ್ಲ ಅನ್ನೋದು ಎಂದಳು ಇಂದುಮತಿ. ಅದೆಲ್ಲ ಈಗ ಮಾತು ಬೇಡ, ಇನ್ನೊಮ್ಮೆ ಸಿಕ್ಕಾಗ ಹೇಳ್ತೀನಿ ಎಂದ ಕರ್ಣ. ನಾನು ಒಂದು ಗಂಟೆಲಿ ಬರ್ತೀನಿ ಅಂತ ಹೇಳಿ ಬಂದಿದ್ದೆ, ಅಮ್ಮ ಕಾಯ್ತಿರ್ತಾಳೆ. ಆ ಅಪ್ಪಯ್ಯ ಇದ್ದಾಗ ನನ್ನ ಮನೆಯಿಂದ ಹೊರಗಡೆ ಬಂದರೆ ಬೈತಾರೆ, ಅವ್ರಿಲ್ದಾಗ ನಾನೇ ನಿಮ್ಮ ಮನೆಗೆ ಬರ್ತೀನಿ ಆಯ್ತಾ ಎಂದಳು ಇಂದುಮತಿ. ಇವತ್ತೇನೋ ಹಾಡಿ ಜನ ಎಲ್ಲ ಇಲ್ಲ, ಇದ್ದಾಗ ಇವಳು ಹೀಗೆ ಬಂದರೆ ಸರಿಯಾಗಲ್ಲ ಎಂದು ಯೋಚಿಸಿ, ನೋಡು ನಿಂಗೆ ಬಡವರು ಶ್ರೀಮಂತರು ಮಧ್ಯೆ ಇರೋ ಅಂತರ ಗೊತ್ತಲ್ವಾ? ನೋಡು ಗೌಡ್ರು ಇಲ್ಲ ಅಂದರೆ ನಾನೇ ಬಂದು ಭೇಟಿ ಮಾಡ್ತೀನಿ. ನೀನು ನನ್ನ ಜೊತೆ ಗೆಳೆತನ ಮಾಡಿರೋದು ಯಾರಿಗೂ ಹೇಳ್ಬೇಡ, ಬುದ್ಧಿವಂತೆ, ನಿನಗೆ ಅರ್ಥ ಆಗತ್ತೆ ಅಲ್ವಾ ಎಂದ ಕರ್ಣ. ಆ ಗೊತ್ತಾಗತ್ತೆ ಎಂದು ಮುಖ ಸಪ್ಪಗೆ ಮಾಡಿಕೊಂಡು ಹೇಳಿದವಳು, ನನ್ನ ಕೋಣೆ ಹೊರ ಹೊರಗೋಡೆಗೆ ಹೊಂದ್ಕೊಂಡಂತೆ ಇದೆ, ನೀನು ರಾತ್ರಿ ಸಮಯ ಬಾ ಕಿಟಕಿ ಹತ್ರ, ನಾವು ಭೇಟಿಯಾಗೋಣ ಎಂದು ಇಂದುಮತಿ ಹೇಳಿದಾಗ ಕರ್ಣನಿಗೂ ಅದೇ ಸರಿ ಎನ್ನಿಸಿತ್ತು. ಗಂಜಿ ಇದೆ, ಕುಡಿತೀಯಾ? ನಿನಗೆ ಅಭ್ಯಾಸ ಇಲ್ಲ ಅನ್ಸತ್ತೆ, ಆದರೆ ನಮ್ಮನೇಲಿ ಅದೇ ಇರೋದು ಎಂದ ಕರ್ಣ. ಕುಡು ಕುಡಿತಿ ಕುಡಿತೀನಿ, ನಿನಗೆ ಕೃಷ್ಣ ಕುಚೇಲನ್ ಕತೆ ಗೊತ್ತಿಲ್ಲ ಅನ್ಸುತ್ತೆ, ಇನ್ನೊಮ್ಮೆ ಸಿಕ್ಕಾಗ ಹೇಳ್ತೀನಿ ಎಂದು ಕರ್ಣ ಹಾಕಿಕೊಟ್ಟ ಗಂಜಿಯನ್ನು ಪಾಯಸದಷ್ಟು ರುಚಿಯಾಗಿದೆ ಎನ್ನುವಂತೆ ಚಪ್ಪರಿಸಿ ಕುಡಿದು ನಾನು ಹೊರಡ್ತೀನಿ ಎಂದು ಎದ್ದವಳು, ಕೇಳಿ ಮಾಡೋ ಸಹಾಯಕ್ಕಿಂತ ಕೇಳದೆ ಮಾಡೋ ಸಹಾಯ ತುಂಬ ದೊಡ್ಡದು, ಅದಕ್ಕೆ ತುಂಬ ವಿಶಾಲವಾದ ಮನಸ್ಸಿರ್ಬೇಕು ಕಣೋ ಹಾವಾಡಿಗ, ಆ ಮನಸ್ಸು ನಿನಗಿದೆ. ನಾನು ಇಲ್ಲಿಗೆ ಬಂದಾಗ ಸಾವಿಗತ್ರ ಆಗ್ತಾ ಇದ್ದೆ, ಆದರೆ ನೀನು ಮಾಡಿಕೊಟ್ಟಲ್ಲ ಔಷಧಿ ಅದು ಸಂಜೀವಿನಿ ಥರ ಕೆಲಸ ಮಾಡ್ತು. ಇವತ್ತು ನಾನು ಜೀವಂತವಾಗಿದ್ದೀನಿ ಅಂದರೆ ಅದು ನಿನ್ನಿಂದ. ಇದಕ್ಕೆಷ್ಟು ಧನ್ಯವಾದ ಹೇಳಿದ್ರೂ ಸಾಲದು. ನಾನು ಯಾರ ಜೊತೆನೂ ಬೇಗ ಗೆಳೆತನ ಮಾಡೋಳಲ್ಲ, ಆದರೆ ನಿನ್ನ ಜೊತೆ ಮಾಡಿದ್ದೀನಿ, ನಿನ್ನ ಮುಖ ನೋಡಿದ್ರೆ ಗೊತ್ತಾಗತ್ತೆ ನಿನ್ನಲ್ಲಿ ಕಲ್ಮಶ ಇಲ್ಲ ಅಂತ ಎಂದಳು ಇಂದುಮತಿ. ಏನೇನೋ ಹೇಳ್ಬಿಟ್ಟೆ ನನಗೆ, ಅದಕ್ಕೆ ಏನು ಹೇಳಬೇಕು ತಿಳಿತಿಲ್ಲ. ಬಾ ಜಲ್ದಿ ದಿಬ್ಬ ಇಳಿಸ್ತೀನಿ, ಅತ್ಲಾಗಿ ನಿಮ್ಮ ಮನೆ ಕಾಣುತ್ತೆ, ಮಡ್ಕೊಂಡು ಹೋಗಬಹುದು ಎಂದು ಕರೆದುಕೊಂಡು ದಿಬ್ಬ ಇಳಿಸಿ ಮನೆಯ ಸಮೀಪದವರೆಗೂ ಬಂದು ಇಂದುಮತಿ ಮನೆಯೊಳಗೆ ಹೋಗುವವರೆಗೂ ಮರದ ಮರೆಯಲ್ಲಿ ನಿಂತಿದ್ದವನು ಹಿಂತಿರುಗಿ ಬಂದ. ದೇವಲೋಕದ ದೇವಕನ್ಯೆ ಭೂಮಿಗಿಳಿದು ಬಂದು ದೇವಲೋಕಕ್ಕೆ ಹಿಂತಿರುಗಿ ಹೋದ ಭಾವ ಕರ್ಣನಿಗೆ. ಅದೆಷ್ಟು ಬೇಗ ಗೆಳೆತನ ಮಾಡೋಣ ಅಂದ್ಲು, ನಾನು ಹ್ಞೂ ಅಂದೆ. ಏನಂತ ಕರೆದ್ಲು ಅವಳು ನನ್ನ? ಹುಂಬ ಹಾವಾಡಿಗ ಅಂತ ಅಲ್ವಾ? ಎಷ್ಟು ಮುದ್ದಾಗಿ ಕರೆದ್ಲು. ಇದುವರೆಗೂ ಹಾಡಿಲಿ ಯಾರೂ ನಾನು ಹಾವಿಡಿಯೋದನ್ನ ಹೊಗಳೇ ಇಲ್ಲ. ಅಮ್ಮಂಗಂತೂ ಇಷ್ಟನೇ ಇಲ್ಲ. ಇವಳೇ ಮೊದಲನೇವಳು ಮೆಚ್ಕೊಂಡಿದ್ದು. ಅವಳು ಇಷ್ಟು ದಿನ ಎಲ್ಲಿದ್ಲು? ಎಲ್ಲ ತಿಳ್ಕೊಂಡು ಇಲ್ಲಿನ ಪರಿಸ್ಥಿತಿ ಹೇಳಬೇಕು, ಏನಾದರೂ ಸಹಾಯ ಮಾಡ್ತಾಳೆ. ಖುಷಿಯಿಂದ ಒಬ್ಬೊಬ್ಬನೇ ಮಾತನಾಡಿಕೊಂಡು ಹಾಡಿಯ ಕಡೆ ಬಂದ ಕರ್ಣ.
ಇತ್ತ ಮನೆಯೊಳಗೆ ಇಂದುಮತಿ ಹೋದರೆ ಕೃಷ್ಣವೇಣಿ, ಸತ್ಯವತಿ, ಭಾಗ್ಯವತಿ ಓಡಾಡಲೆಂದು ಹೋಗಿದ್ದವರು ಇನ್ನೂ ಬಂದಿರಲಿಲ್ಲ. ಇಂದುವಿನ ಮನಸ್ಸು ಹಕ್ಕಿಯಂತೆ ಹಾರುತ್ತಿತ್ತು. ಕರ್ಣನನ್ನು ಭೇಟಿಯಾಗಿದ್ದು ಅವಳಿಗೆ ಖುಷಿಯಾಗಿತ್ತು. ಹಾಗೆ ಸಂಭ್ರಮ ಪಡುತ್ತಾ ಒದ್ದೆಯಾದ ಬಟ್ಟೆಗಳನ್ನು ಬದಲಿಸಿ ಮಂಚದ ಮೇಲೆ ಅಡ್ಡಾದವಳಿಗೆ ತನ್ನ ಈ ದಿನದ ನಡವಳಿಕೆ ನೆನಪಿಸಿಕೊಂಡು ಅವಳಿಗೆ ಆಶ್ಚರ್ಯವಾಗಿತ್ತು. ಕಾಲೇಜಿನಲ್ಲಿ ಕೂಡ ಸಹಪಾಠಿ ಹುಡುಗರ ಜೊತೆ ಹೆಚ್ಚು ಮಾತನಾಡದವಳು ಇಂದು ತಾನಾಗೇ ಮುಂದುವರೆದು ಕರ್ಣನ ಸ್ನೇಹಕ್ಕಾಗಿ ಕೈಚಾಚಿದ್ದಳು. ಅವನ ಮನೆಗೂ ಹೋಗಿ ಬಂದಿದ್ದಳು. ಇದು ನಾನೇನಾ ಎಂದು ಪ್ರಶ್ನಿಸಿಕೊಂಡವಳು ಕನ್ನಡಿಯ ಮುಂದೆ ನಿಂತು ತುಂಬಾ ಮುಂದುವರೆದೆ ಇಂದು ಎಂದು ತನಗೆ ತಾನೇ ಹೇಳಿಕೊಂಡಳು. ಕೃಷ್ಣವೇಣಿ, ಸತ್ಯವತಿ ಮತ್ತು ಭಾಗ್ಯವತಿ ಮೂರೂ ಜನರು ಕಾಫಿ ತೋಟದ ಒಳಗೆ ಹೋಗಿ ಮಧ್ಯದಲ್ಲಿದ್ದ ಕಿತ್ತಳೆ, ಎರಳಿಕಾಯಿ, ನಿಂಬೆಹಣ್ಣಿನ ಗಿಡಗಳಲ್ಲಿ ಹಣ್ಣುಗಳನ್ನು ಕಿತ್ತುಕೊಂಡು ಸ್ವಲ್ಪ ಸಮಯ ಮಾತನಾಡಿಕೊಂಡು ಬರುವಾಗ ದೂರದಲ್ಲಿ ಮನೆಗಳು ಕಾಣಿಸಿದಾಗ ಭಾಗ್ಯವತಿ ಕೇಳಿದ್ರು. ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರ ಮನೆಗಳು ಭಾಗ್ಯ ಎಂದರು ಕೃಷ್ಣವೇಣಿ. ಯಾಕತ್ತಿಗೆ ಕೆಲ್ಸದವರಿದ್ದಾಗ ಅಣ್ಣ ಹೊರಗಡೆ ಬರೋಕ್ ಬಿಡಲ್ಲ ಎಂದರು ಭಾಗ್ಯವತಿ. ಆ ಥರ ಏನಿಲ್ಲ, ಇವರಿಗೆ ಗಂಡಸರು ಜಾಸ್ತಿ ಇದ್ದಾಗ ಹೊರಗೆ ಬರೋದು ಇಷ್ಟ ಆಗಲ್ಲ ಎಂದು ಗಂಡನ ಪರ ಬಿಟ್ಟುಕೊಡದೆ ಹೇಳಿದರು ಕೃಷ್ಣವೇಣಿ. ನೀವು ಯಾವಾಗಲೂ ಮನೆ ಒಳಗಡೆ ಇರ್ತೀರಾ? ಅನುಮಾನ ಬಗೆಹರಿಯದೆ ಕೇಳಿದಾಗ, ಇಲ್ಲ ಭಾಗ್ಯ, ನೀವೆಲ್ಲ ಇದ್ದೀರಲ್ಲ ಅಂತ ಇದೀನಷ್ಟೇ, ಇಲ್ಲಾಂದ್ರೆ ಮನೆ ಕೆಲಸಗಳನ್ನು ಮುಗಿಸಿ ಹೊರಗಡೆ ಬರ್ತೀನಿ, ಕೆಲಸದ ಹೆಂಗಸರು ಇರ್ತಾರಲ್ಲ ಅವ್ರ ಜೊತೆ ಮಾತಾಡ್ತಾ ಸಮಯ ಕಳಿತೀನಿ ಎಂದರು ಕೃಷ್ಣವೇಣಿ. ಭಾಗ್ಯವತಿ ಅನುಮಾನ ಬಗೆಹರಿದಂತಾಗಿ ಪ್ರಶ್ನೆಗಳನ್ನು ಅಲ್ಲಿಗೆ ಮುಗಿಸಿ ಬೇರೆ ವಿಷಯಗಳನ್ನು ಮಾತನಾಡಿಕೊಂಡು ಮನೆಗೆ ಹಿಂತಿರುಗಿ ಬಂದರು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.